ಸರ್, ಏನು
ಕವರ್ ಆಗುತ್ತಂತೆ ಮಾತಾಡಿ.
ಹೇಳಿ
ಪಾದಯಾತ್ರೆಗೆ ಇವತ್ತು ಐದನೇ ದಿವಸ ಕಾಲಿಟ್ಟಿದ್ದೀರಾ ಮಂಡ್ಯದಲ್ಲಿ, ಏನು ಅನಿಸ್ತದೆ?
ಸರ್, ಇವತ್ತು ನಮ್ಮ ಎನ್ ಡಿ ಎ ಪಕ್ಷದಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಮೈತ್ರಿಕೂಟದ ಮೈಸೂರು ಚಲೋ ಪಾದಯಾತ್ರೆಗೆ ಜನ ನಿರೀಕ್ಷೆಗೂ ಮೀರಿ ಕೊಡ್ತಾ ಇರ್ತಕ್ಕಂಥ ಪ್ರೋತ್ಸಾಹ, ಬೆಂಬಲ ಮತ್ತು ಸ್ವಾಗತ ಇದನ್ನೆಲ್ಲ ನೋಡಿದ್ರೆ ಈಗ ಏನಾದರೂ ಚುನಾವಣೆ ನಡೆದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ನಾಮಾವಶೇಷ ಆಗ್ತದೆ ಅನ್ಸುತ್ತೆ. ಯಾಕೆಂದರೆ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ನಾನು ಕನ್ಯಾಕುಮಾರಿಯಿಂದ ದೆಹಲಿವರೆಗೂ padayatre ಮಾಡಿದೆ, ಇಡೀ ಭಾರತ padayatre ಮಾಡಿದೆ ನಾನು. ಈ ಸಿದ್ದರಾಮಯ್ಯನವರು ಬಳ್ಳಾರಿಗೆ padayatre ಮಾಡಿದ್ರು, ಬೆಂಗಳೂರಿಂದ ಬಳ್ಳಾರಿ. ಸೊ ಸಿದ್ದರಾಮಯ್ಯನವ್ರ ಘೋಷಣೆ ಏನಿತ್ತು ಅಂದರೆ, ನಮ್ಮ ರಾಜ್ಯದಲ್ಲಿ ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀನಿ, ಗಣಿ ಹಗರಣಗಳಲ್ಲಿ ಭ್ರಷ್ಟಾಚಾರ ನಡೆದ್ಬಿಡದೆ ಅದನ್ನು ನಿರ್ಮೂಲನೆ ಮಾಡೋದಕ್ಕೆ padayatre ಅಂತ. ನಾನು ಇವತ್ತು ಸಿದ್ದರಾಮಣ್ಣವ್ರನ್ನ ವಾಪಸ್ ಕೇಳೋಕ್ಕೆ ಇಚ್ಛೆ ಪಡ್ತೇನೆ. ಸಿದ್ದರಾಮಣ್ಣವರು, ಈಗೇನು ನಿಮ್ಮ ನಿಲುವು? ವಾಲ್ಮೀಕಿ ಮಹರ್ಷಿಗಳು ನಮ್ಮ ದೇಶಕ್ಕೆ ಪವಿತ್ರವಾದಂಥ ಶ್ರೀರಾಮಾಯಣ ಗ್ರಂಥನ ಕೊಟ್ಟಂಥವ್ರು, ರಾಮರಾಜ್ಯದ ಕನಸನ್ನು ಕಂಡಿದ್ದರು, ಗ್ರಾಮ ಸ್ವರಾಜ್ಯದ ಮೂಲಕ ರಾಮರಾಜ್ಯ ಅಂತ. ಸೊ ಅಂಥ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹೆಸರಲ್ಲಿ ಆ ವಾಲ್ಮೀಕಿ ಸಮಾಜಕ್ಕೆ ಸೇರಿದಂಥ ಜನರ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ನಮ್ಮ ನಾಯಕರಾದಂಥ ದೇವೇಗೌಡಜಿಯವರು ಅಧಿಕಾರ ಸಿಕ್ಕಾಗ ನಾನು ಯಾರ ಜೊತೆ padayatre ಮಾಡಿದ್ದೆ, ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಚಂದ್ರಶೇಖರ್ಜಿಯವರು ಪ್ರಧಾನಿಗಳಾದಾಗ ಅವರ ಮನವೊಲಿಸಿ ಅವರ ಮೇಲೆ ಒತ್ತಡ ತಂದು ಆ ವಾಲ್ಮೀಕಿ ಸಮಾಜನ, ಬೋವಿ ಸಮಾಜನ, ನಾಯಕ ಸಮಾಜನೆಲ್ಲ ಎಸ್ ಸಿಗೆ ಸೇರಿಸಿದ್ರು. ಐತಿಹಾಸಿಕ ತೀರ್ಮಾನದ ಪ್ರತಿಫಲ ಇವತ್ತು ನಮ್ಮ ರಾಜ್ಯದಲ್ಲಿ ಸುಮಾರು ಹದ್ ಮೂವತ್ತ ಏಳು ನಲವತ್ತು ಕ್ಷೇತ್ರಗಳಲ್ಲಿ ಆ ವಾಲ್ಮೀಕಿ ಸಮಾಜ, ಬೋವಿ ಸಮಾಜದ ಮತ ನಿರ್ಣಾಯಕ ಆಯಿತು. ಇವತ್ತು ಭಾಳಷ್ಟು ಜನ, ಹದಿನಾರು ಹದಿನೆಂಟು ಜನ ಶಾಸಕರುಗಳು ಕರ್ನಾಟಕದಲ್ಲಿ ಆ ಸಮಾಜದಿಂದ ಗೆದ್ದಿದ್ದಾರೆ. ರಾಯಚೂರು ಮತ್ತು ಬಳ್ಳಾರಿ ಎರಡು ಲೋಕಸಭಾ ಸದಸ್ಯರು ಗೆದ್ದಿದ್ದಾರೆ. I A S, I P S, I C S ಇಂದ ಹಿಡಿದು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಸರ್ಕಾರದ ಎಲ್ಲ ಇಪ್ಪತ್ತ್ಮೂರು ಇಲಾಖೆಗಳಲ್ಲೂ ಇವತ್ತು ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಆ ಸಮಾಜ ಮುಂದುವರೋದಕ್ಕೆ ಮೆಟ್ಟಲು ಕೊಟ್ಟರು. ಆದರೆ ಸಿದ್ದರಾಮಯ್ಯವರು ನೀವೇನು ಮಾಡಿದ್ರಿ? ಆ ವಾಲ್ಮೀ ವಾಲ್ಮೀಕಿ ಸಮಾಜಕ್ಕೋಸ್ಕರ ಮೀಸಲಿಟ್ಟಂಥ, ಸರ್ವಾಂಗೀಣ ಅಭಿವೃದ್ಧಿಗೆ ಮೀಸಲಿಟ್ಟಂಥ ಹಣ ನಿಮ್ಮ ಚುನಾವಣೆ ಸಂದರ್ಭದಲ್ಲಿ ಯಾರೋ ನಿಮ್ಮ ಕಾರ್ಯಕರ್ತರ ಅಕೌಂಟುಗಳಿಗೆ, ಪರದೇಶ ಪರರಾಜ್ಯದವ್ರಿಗೆ ಅಕೌಂಟುಗಳಿಗೆಲ್ಲ ಬೇ ಬೇನಾಮಿಯಾಗಿ ವರ್ಗಾವಣೆ ಮಾಡ್ಕೊಂತಾರಲ್ಲ, ನೀವು ನಾಚಿಕೆ ಆಗೋದಿಲ್ವಾ? ಓಲಿ ಸರ್ಕಾರದ ಹಣನ ಯಾವ ಮುಲಾಜಿಗಳಿಗೋಸ್ಕರ ಬಳಸ್ತೀರ ನೀವು? ನಮ್ಮ ದೇಶದಲ್ಲಿ ಸಂವಿಧಾನ ಇಲ್ಲ, ಅಧಿಕಾರ ಇಲ್ಲ, ರಾಜ್ಯಪಾಲರಿಲ್ವಾ, ರಾಷ್ಟ್ರಪತಿಗಳಿಲ್ವಾ, ಗೃಹ ಇಲಾಖೆ ಇಲ್ವಾ, ಕೇಂದ್ರ ಕಾನೂನು ಇಲಾಖೆ ಇಲ್ವಾ, ಈ ದೇಶಕ್ಕೆ ಪ್ರಧಾನಮಂತ್ರಿಗಳಿಲ್ವಾ? ಸೊ ನೀವು ಇಷ್ಟ ಬಂದಂಗೆ ಕಾಂಗ್ರೆಸ್ನವ್ರ ಸರ್ಕಾರ ನಡೆಸೋದಾ ಇಲ್ಲಿ? ಸೊ ನೀವೆಲ್ಲ ಯಾಕೆ ಪ್ರಜಾಪ್ರಭುತ್ವದಲ್ಲಿ ಜವಾಬ್ದಾರಿ ಸ್ಥಾನದಲ್ಲಿಲ್ಲ ಅನ್ನೋದನ್ನ ನೆನಪು ಕೂಡ ಮಾಡ್ಕೊಳೋದಿಲ್ಲ. ಯಾಕಂದರೆ ನಾವು ಈ ಹಿಂದೆ ನೋಡಿದ್ದೀವಿ, ಸಿದ್ದರಾಮಣ್ಣವರು ಒಬ್ಬ ಸಮಾಜವಾದಿ ನಾಯಕರು ಅಂತ ಎಲ್ಲ ಜನಗಳ ಮುಂದೆ ಎಲ್ಲರೂ ಹೇಳ್ಕೊಂತೀವಲ್ಲ. ಸೊ ಈಗ ನೀವು ಯಾವ ಸಮಾಜವಾದಿಗಳು? ಸ್ವಾರ್ಥ, ಸ್ವಜನ ಪಕ್ಷಪಾತ, ಕುಟುಂಬ ರಾಜಕಾರಣ, ಇದರಲ್ಲೇ ನೀವು ಮುಳುಗಿದ್ರೆ ಸೊ ಈ ರಾಜ್ಯ ಏನಾಗಬೇಕು? ನಾವು ಇತ್ತೀಚಿನ ದಿನಗಳು ನೋಡ್ತೀವಿ, ಆ ವಾಲ್ಮೀಕಿ ಹಗರಣ ಜೊತೆಗೆ ಮೂಡ ಹಗರಣ, ಮೂಡ ಹಗರಣದಲ್ಲಿ ಯಾವುದೋ ಈ ದೇಶದ ಸಂವಿಧಾನ ಬರೆದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ಜಿಯವರು ಸಾಮಾಜಿಕ ಸಮಾನತೆಯ, ಸಾಮಾಜಿಕ ನ್ಯಾಯವನ್ನು ಪ್ರತಿಪಾದನೆ ಮಾಡೋದನ್ನು ದೇವೇಗೌಡರು ಅಧಿಕಾರ ಸಿಕ್ಕಿದಾಗ ಎಲ್ಲ ಜಾತಿಯ ವರ್ಗದ ಜನ, ಸ್ಥಳೀಯ ಸಂಸ್ಥೆಗಳು, ಗ್ರಾಮ ಪಂಚಾಯತಿಯಿಂದ ಹಿಡಿದು ಜಿಲ್ಲಾ ಪಂಚಾಯತು, ತಾಲೂಕ್ ಪಂಚಾಯತು, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತು, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗಳೆಲ್ಲ ಮಹಿಳೆಯರು, ಎಲ್ಲ ವರ್ಗದ ಜನ ಅಧ್ಯಕ್ಷರಾಗ್ಬೋದು ಅನ್ನೋ ಐತಿಹಾಸಿಕ ತೀರ್ಮಾನ ತಗೊಂಡ್ರು. ಸೊ ನಾನು ಅನ್ಕೊಂತೀನಿ ಅದನ್ನು ಹನ್ನೆರಡನೇ ಶತಮಾನದ ಬಸವಣ್ಣವರು, ಆರನೇ ಶತಮಾನದ ಭಗವಾನ್ ಬುದ್ಧ ಅವರು, ಹದಿನೆಂಟನೇ ಶತಮಾನದಲ್ಲಿ ಈ ದೇಶಕ್ಕೆ ಸಂವಿಧಾನ ಬರೆದಂಥ ಅಂಬೇಡ್ಕರ್ಜಿಯವರು ಏನು ಸಮ ಸಮಾಜದ ಕನಸನ್ನು ಕಂಡಿದ್ದರು. ಈ ರಾಜ್ಯದಲ್ಲಿ ಹುಟ್ಟಿದಂಥ ದೇವೇಗೌಡರು ಅದನ್ನು ಅಡಿ ಅಡಿ ಅಧಿಕಾರ ಹಂಚೋದ್ರ ಮುಖಾಂತರ ಕಾರ್ಯಗತಕ್ಕೆ ತಂದಿದ್ರು. ಹಾಗೆ ಆಗ್ತದೆ ಸರ್. ನಾನು ಈಗಿರೋ ವಿಚಾರದಲ್ಲಿ ಹೇಳೋದು ಹೊರಟ್ರೆ ಒಬ್ರಿಗೊಬ್ಬರ ಮಧ್ಯೆ ಯಾವಾಗ ಸರ್ಕಾರದಲ್ಲಿ ಸಮನ್ವಯ ಐತಲ್ಲ, ಎಷ್ಟು ಜನ ಮಂತ್ರಿಗಳ ಮೇಲೆ ಚಾರ್ಜ್ ಆಗಬೇಕು ಇದುವರೆಗೂ. ಇವಾಗ ನೋಡಿ, ಈಗಿರೋ ಹಗರಣಗಳೇನಾದರೂ E D, C B I, Lokayukta, C O D ಎಲ್ಲ ಏನಾದರೂ ಕ ಕ್ರಮ ತಗೊಂಬಿಟ್ರೆ ಇನ್ನೊಂದು ಐವತ್ತು ದಿವಸದಲ್ಲಿ ಮೂರನೇ ಮುಖ್ಯಮಂತ್ರಿ ಅವರಂದ್ರೆ ಬಂದ್ಬಿಡ್ತಾರೆ. ಸಿದ್ದರಾಮ ಸಿದ್ದರಾಮಣ್ಣವ್ರು ಮುಖ್ಯಮಂತ್ರಿ ಶಾಶ್ವತ ಆಗಿರಲ್ಲ, ಸಾಧ್ಯನೇ ಇಲ್ಲ. ಡಿ ಕೆ ಅವರು ಮುಖ್ಯಮಂತ್ರಿ ಆಗಲ್ಲ, ಶಿವಕುಮಾರ್ ಅವರು ಮೂರನೇ ಅಭ್ಯರ್ಥಿ ಯಾರೋ ಈ ರಾಜ್ಯಕ್ಕೆ ಇನ್ನೊಂದು ಐವತ್ತು ದಿವಸದಲ್ಲಿ ಮುಖ್ಯಮಂತ್ರಿ ಬರ್ತಾರೆ. ಸೊ ಆ ಸರ್ಕಾರ ಆದರೂ ಚೆನ್ನಾಗಿ ನಡೀಲಿ. ಒಂದು ಹಂಗೇನಾದರೂ ಸಿದ್ದರಾಮಣ್ಣವರು ಸಮಾಜವಾದಿ ಅಲ್ವಾ, ಸ್ವಯಂ ಇಚ್ಛೆಯಿಂದ ಗೌರವಯುತವಾಗಿ ಅವ್ರು ಅವ್ರ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಬಿಟ್ಟು ಈ ಹೋರಾಟ ಏನಿದೆ ಅದಕ್ಕೆ ಬೆಂಬಲ ಕೊಟ್ಟರು ಒಳ್ಳೆಯದು ಅನ್ಸುತ್ತೆ.